ಮಾಡೋರು
ಈ ಮಾತು ಯಾಕೆ ಹೇಳ್ಬೇಕಾಗಿತ್ತು ಗೊತ್ತೇನು?
ಯಾಕೆ ಹೇಳೋರದ್ರಿ?
ನಾ ಸರ್ಜೋಡಿ ಕಲಾವಂತರಿಗೆ ಒಂದು ಮಾತು ಹೇಳಿನ ಅಗಳೇ,
ಹಾ, ಯಾರು ಹೇಳಿದ್ರಿ ಅವ ಒಂದು ಮಾತ?
ಜಾನಪದ ಕೇಳೋರು ಯಾರು ಇಲ್ಲ, ಜಾನಪದ ಹಾಡುದನಿಂದ ರೀತಿಯನ್ನ ಕೇಳಿನ್ಯ.
ಹಾ,
ಜಾನಪದ ಯಾವಾಗ ಹಾಡ್ಬೇಕು ಗೊತ್ತೇನ?
ಯಾವಾಗ ಹಾಡ್ಬೇಕವ?
ಇಲ್ಲೆಲ್ಲ ನಮ್ಮ ಅಣ್ಣಗಳು ನನಗೆ ಪ್ರೋತ್ಸಾಹ ಮಾಡಿ ಕೂ ಹೊಡ್ಯಾತಾರ ನೋಡ, ಈಗ ಹಾಡ್ಬೇಕು ಜಾನಪದ.
ಹಾ ಹಾ, ಎಂತದ್ ಹಾಡೋರಿ ಅವ?
ಹೆಂಗ ಕೇಳು.
ಹಾ, ಹೋಲಿ.
ನಡುವೂರಾಗ ಕಡದಾರ ಕಡಿರಿ ಬರ್ತಾನ ಬಿಡೋದಿಲ್ಲ, ಬಿಟ್ಟಾರ ಜಾತಿ ಮಗಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ
ಕಡದರ ಕಡಿರಿ ಯಾರ ಅಂಜಿಕೆ ನನಗಿಲ್ಲ.
ಹೌದು, ಏನು ತವಾಕ ನೀವು ಬೈ, ಅದು ಹೊಸದ್ ಬಂದ ನೋಡಿ, ಅದು ಹಾಡಿ ಬಾಳ.
ಇದರ ಮುಂದೆ ಹೆಂಗ ನಾಡ ನಗರ ಮೋದಮ್ಮ
ಹೌದೌದು.
ಮೋದಮ್ಮ ಬಂದಿನೋ ಮೋಜುರ ಇವತ್ತ ತಿಳಿದ ಹೋಗಲಿ ಎದುರ ಬದ ಮುದ್ದಮ್ಮ ಕರುಷರು ಮುಜುರ ಇವತ್ತ ತಿಳಿದ ಹೋಗಲಿ ಬದರ.
ಎದುರ ಬರ ತಿಳಿಬ್ಯಾಡ ನಗರ ತಿರುಗಿ ಬಂದನೆ ನಾಡ ನಗರ, ತಿಳಿಬ್ಯಾಡ ನನಗರ ತಿರುಗಿ ಬಂದನೆ ನಾಡ ನಗರ. ಮುತ್ತಮ್ಮ ಏ ಮುತ್ತಮ್ಮ ಬಂದನೆ ಮುದುರ ಇವತ್ತ ತಿಳಿದವಗಲೆ ಎದುರ ಬರ ಮುತ್ತಮ್ಮ ಬಂದನೆ ಮುಜುರ ಹೇವತ್ತ ಎಳದವಗಲೆ ಎದುರ ಬರ.
ಮಲಕಾರಿ ಸಿದ್ದಂದು ಅಮಸದ
ನವತಾರ
ಸೊಕ್ಕಿನ ಮಂದಿಗೆ ಮಾಡ್ಯನ ಸಂಹಾರ. ಏ ಮಲಕಾರಿ ಸಿದ್ದಂದು ಅಮಸದ
ನವತಾರ
ಸೊಕ್ಕಿನ ಮಂದಿಗೆ ಮಾಡ್ಯನ ಸಂಹಾರ.
ಏ ಅವತಾರ
ಬಾಳ ಕೆಟ್ಟ
ಸಿಂಹದಂಗ ಇತ್ತು ಸಿಟ್ಟ.
ಅವತಾರ ಬಾಳ ಕೆಟ್ಟ ಸಿಂಹದಂಗ ಎತ್ತು ಸಿಟ್ಟ
ಅವತಾರ ಬಾಳ ಕೆಟ್ಟ ಸಿಂಹದಂಗ
ಎತ್ತು ಸಿಟ್ಟ.
ನೋಡಿದರ
ಆ
ನೋಡಿದರ ಆಗತ್ತಿತ್ತು ನೆದರ. ಮುತ್ಯಾಗ ಏರಿಸಿದಂಗ
ಮುತ್ತಿನ ಸರ
ನೋಡಿದರ ಆಗತ್ತಿತ್ತು ನೆದರ.
ನದರ
ಮುತ್ಯಾಗ ಏರಿಸಿದ ಮುತ್ತಿನ ಸ
ಇಳಿಬ್ಯಾಡ ನನಗರ ಹೊರಗೆ ಬಂದನೆ ನಾಡ ನಗರ್. ಇಳಿಬ್ಯಾಡ ನನಗರ ಹೊರಗೆ ಬಂದನೆ ನಾಡ ನಗರ್. ಮುತ್ತಮ್ಮ ಏ ಮುತ್ತಮ್ಮ ಬಂದನೆ ಮುಜುರ ಏವತ್ತ ತೆಳದಾಗಲೆ ಎದುರ ಬರ. ಮುತ್ತಮ್ಮ ಬಂದನೆ ಮುಜರ ಏವತ್ತ ತೆಳದಾಗಲೆ ಎದುರ ಬರ.
ಏ ಮಲಕಾರಿ ಸಿದ್ದಂದು ಅಂಶದ
ಅವತಾರ
ಸಕ್ಕಿನ ಮಂದಿಗೆ ಮಾಡ್ಯನ ಸಂಹಾರ.
ಆ
ಏ ಅವತಾರ ಬಾಳ ಕೆಟ್ಟ ಸಿಂಹದಂಗ ಇತ್ತು ಶೆಟ್ಟ.
ಅವತಾರ ಬಾಳ ಕೆಟ್ಟ ಸಿಂಹದಂಗ ಎತ್ತು ಸಿಟ್ಟ.
ನೋಡಿದರ ನೋಡಿದರ ಆಗತ್ತಿತ್ತು ನೆದರ.
ಆ
ಮುತ್ಯಾಗ ಏರಿಸಿದ
ಮುತ್ತಿನ ಸದರ
ನೋಡಿದರ ಆಗತ್ತಿತ್ತು ನೆದರ. ಮುತ್ಯಾಗ ಏರಿಸಿದ ಮುತ್ತಿನ ಸದರ.
ಇಳಿಬ್ಯಾಡ ನನಗರ ಹೊರಗೆ ಬಂದನೆ ನಾಡ ನಗರ್. ಇಳಿಬ್ಯಾಡ ನನಗರ ಹೊರಗೆ ಬಂದನೆ ನಾಡ ನಗರ್. ಮುತ್ತಮ್ಮ ಮುತ್ತಮ್ಮ ಬಂದನೆ ಮುಜರ ಏವತ್ತ ತೆಳದಾಗಲೆ ಎದುರ ಬದರ. ಮುತ್ತಮ್ಮ ಬಂದನೆ ಮುಜರ ಏವತ್ತ ತೆಳದಾಗಲೆ ಎದುರ ಬದರ.
ಏ ಹಾಲಗಲ್ಲ ಹೌಳದ ತುಟ್ಟಿ ಜಡಿಯದು ಬಂಗಾರ ಕೊತ್ತನೆ ಕೋಲ
ಲೈ ಹೊಲಸಿ ಮಾಡ್ಯಾರ ಶೃಂಗಾರ.
ಏ ಹಾಲಗೆಲ್ಲ ಹವಳದ ತುಟ್ಟಿ ಜಡಿಯದ ಬಂಗ ಒತ್ತನೆ ಕೋಲೈ ಹೊಲಸಿ ಮಾಡ್ಯಾರು ಸಿಂಗ.
ಗಾರ ಗಾರ
ಏ ಅಂಗಾಲ ಗೆತ್ತ ಪದಮ ನೋಡಿ ಪಾವನೈತ ಜನ್ಮ.
ಅಂಗಾಲಾಗಿತ್ತು ಪದ್ಮ ನೋಡಿ ಪಾವನಾಯ್ತು ಜನ್ಮ,
ಅಂಗಾಲ ಗೆತ್ತ ಪದಮ ನೋಡಿ
ನೋಡಿ ಪಾವನಾಯ್ತು ಜನ್ಮ.
ಒಡೆಯರ ಮನೆಯಾಗ ಒಡೆಯರ ಮನೆಯಾಗ ನಡ್ಸನ
ಆ ಧನವರ
ಜನ ಕೊಡಿ ಅಂತಿದರು
ಕೊಂತೆ ಕುಮಾರ
ಒಡೆಯರ ಮನೆಯಾಗ ನಡ್ಸನ ದರ್ಬಾರ ಜನ ಕೊಡಿ ಅಂತಿದರು ಕೊಲ್ತಿ ಕುಮಾರ.
ರಾ ಎಳೆಬ್ಯಾಡೋ ನನಗರ ತೆರಗೆ ಬಂದನ ನಾಡ ನಗರ, ಎಳೆಬ್ಯಾಡೋ ನನಗರ ತೆರಗೆ ಬಂದನ ನಾಡ ನಗರ. ಉತ್ತಮ್ಮ ಉತ್ತಮ್ಮ ಬಂದನೆ ಮುಜರ, ಏವತ್ತ ತೆರಗಲು ಅದುರ ಬರ.
ಏ ಹೇ
ಉತ್ತಮ್ಮ ಬಂದನೆ ಮುಜರ, ಏವತ್ತ ತೆರಗಲು ಅದುರ ಬರ.
ನಿಮ್ಮಪ್ಪ ಚಂದ ದಾಟಿ ಕೇಳು, ನಿಮ್ಮಪ್ಪ ಇರಬಹುದು
ಊರಿಗೆ ಸೌಕಾರ
ನನ್ನ ನಿನ್ನ ಪ್ರೀತಿ ಮ್ಯಾಲ ಎಲ್ಲವನ ಅಧಿಕಾರ. ನಿಮ್ಮಪ್ಪ ಗೈತಂತ
ಕಾಲದ ಕರಬಾರ
ನನ್ನ ನಿನ್ನ ಪ್ರೀತಿ ಮ್ಯಾಲ ನಡಿಶನ ದರ್ಬ.
ಬಾರ
ಏ ಏಜ ಆಗ್ಯಾವ ಹದಿನೆಂಟ ಕೇಳುದಿಲ್ಲ ಯಾವ ಗೌರ್ಮೆಂಟ.
ಜಾಗ್ಯವ ಹದಿನೆಂಟ ಕಳುದಿಲ್ಯಾವ ಗೊರ್ಮೆಂಟ,
ಏಜ ಆಗ್ಯಾವ ಹದಿನೆಂಟ
ಕೇಳಲ್ಯಾವ ಗೊರ್ಮೆಂಟ. ಹೊತ್ತಿರುತ್ತ ಏ ಹೊತ್ತಿರುತ್ತ ಹೊತ್ತ ಒಯ್ತೇನ, ಹೊತ್ತ ಎರದರಾಗತಾಳೆ ಕಟ್ಟಿರ್ತೇನ, ಹೊತ್ತಿರುತ್ತ ಹೊತ್ತ ಒಯ್ತೇನ.
ಹೊತ್ತ ಹೊಂಡುದರಾಗ ತಾಳಿ ಕಟ್ಟಿರುತ್ತೇನ.
ವೇದಾಗ್ಯವ ಹದಿನೆಂಟ ಕೆಳದು ಯಾವ ಗೊರ್ಮೆಂಟ, ವೇದಾಗ್ಯವ ಹದಿನೆಂಟ ಕೆಳದು ಯಾವ ಗೊರ್ಮೆಂಟ. ಹೊತ್ತಿರುತ್ತ ಹೊತ್ತಿರುತ್ತ ಯಾ ಹೊತ್ತಿರುತ್ತ ಹೊತ್ತ ಒಯ್ತೇನ, ಹೊತ್ತ ಎರುವರಾಗ ತಾಳ ಕಟ್ಟಿರತೇನ, ಹೊತ್ತ ಎರುತ್ತ ಒತ್ತ ವೈತೇನ, ಹೊತ್ತ ಎರುವರಾಗ ತಾಳ ಕಟ್ಟಿರತೇನ.
ಏ ನನ್ನ ನೆನಸು ಯಾಕಳತಿ ಅದ್ಯಾಗ ನೀ ಕುಂತೆ.
ನನ್ನ ನೆನಸು ಯಾಕಂತೆ ಅದು ಯಾಗ ನೀ ಕುಂತು
ಹೌದೇವ.
ಹೋದಲ್ಲೆಲ್ಲ
ಏಯ್
ಏನಾತ್ರಿ ಬೈ ಅವ್ರ, ಯಾಕೆ ತರಬದ್ರಿ ಗೆಳೆಯ?
ಬೀರವನ್ನ
ಏನಾತ್ರಿ?
ಸಭಾ ನೋಡ್ರಿ ರಾಗ ಮಾಡತ್ ಹೇಳ್ಯಾರ.
ಹೌದು, ಸಭಾ ನೋಡಿ ರಾಗ ಮಾಡತ್ ಹೇಳ್ಯಾರ. ನೀವು ಯಾರ ರಾಗ ಮಾಡಾರ? ಯಾವ ಬತ್ತಿಸ್ ರಾಗ ಮಾಡಾರು?
ಈ ಮಾತು ಯಾಕೆ ಹೇಳ್ಬೇಕಾಗಿತ್ತು ಗೊತ್ತೇನು?
ಯಾಕೆ ಹೇಳಾರದ್ರಿ?
ನಾ ಸರ್ಜೋಡಿ ಕಲಾವಂತರಿಗೆ ಒಂದು ಮಾತು ಹೇಳಿನ ಅಗಳೇ,
ಹಾ, ಯಾರು ಹೇಳಿದ್ರಿ ಅವ ಒಂದು ಮಾತ?
ಜಾನಪದ ಕೇಳೋರು ಯಾರು ಇಲ್ಲ, ಜಾನಪದ ಹಾಡುದ ನಿಂದ ರೀತಿಯನ್ನ ಕೇಳಿನ್ಯ.
ಹಾ,
ಜಾನಪದ ಯಾವಾಗ ಹಾಡ್ಬೇಕು ಗೊತ್ತೇನ?
ಯಾವಾಗ ಹಾಡ್ಬೇಕವ?
ಇಲ್ಲೆಲ್ಲ ನಮ್ಮ ಅಣ್ಣಗಳು ನನಗ್ ಪ್ರೋತ್ಸಾಹ ಮಾಡಿ ಕೂ ಹೊಡ್ಯಾತಾರ ನೋಡ, ಈಗ ಹಾಡ್ಬೇಕು ಜಾನಪದ.
ಹಾ ಹಾ, ಎಂತದ್ ಹಾಡೋರ್ಯವ?
ಹೆಂಗ ಕೇಳು.
ಹಾ, ಹೋಲಿ.
ನಡುವೂರಾಗ ಕಡದಾರ ಕಡಿಲಿ ಬರ್ತಾನ ಬಿಡೋದಿಲ್ಲ, ಬಿಟ್ಟಾರ ಜಾತಿ ಮಗಲ್ಲ, ನಾನು ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ
ಕಡದರ ಕಡಿಲಿ ತಿಳಂಗ ಹಗರಿಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದು, ಏನು ಠವಾಕ ನೀವು ಬೈ?
ಇದರ ಮುಂದೆ ಹೆಂಗ
ಅದು ಹೊಸದ್ ಬಂದ ನೋಡಿ, ಅದು ಹಾಡಿ ಬಾಳು ಬೆಳಗುಂದಿ.
ಯಾವುದು ಕೇಳು.
ಪಟ್ಟಿ ಅಂಗಡಿ ಪಾರು, ಪಟ್ಟಿ ಅಂಗಡಿ ಪಾರು.
ಪಟ್ಟಿ ಅಂಗಡಿ ಪಾರು ಎಟ್ಟಿ ಎಟ್ಟಿರ ಕೋಡ ಚೋರು, ಏ ಬ್ರ್ಯಾಂಡಿ ಬೀರು ಎಟ್ಟಿಲ್ಲ ನಾದಾರು, ಅದಾವು ನೋಡು ಗುಟಕ ಸ್ಟಾರು. ಇದ್ರ ಮುಂದೆ ಹೆಂಗ
ಇದ್ರ ಮುಂದೆ ಹೆಂಗೆ ಆ ಬಾಳು ಬೆಳಗುಂದಿದ ಹಾಡ್ರಿ, ಮತ್ತೊಂದ್ ಐತ್ಲಿ ಎದೆಯಾಗ ಹೇಳ್ತಾವ ಹುಳ.
ಯಾವುದು ಇದ್ಯಾಗ ಹೇಳ್ತಾವಳ?
ಹಾ ಹಾ, ಹೋಲೇವ.
ಇದ್ರ ಮುಂದೆ ಹೆಂಗ ಕೇಳು. ಏನ ಗೆಚ್ಚ ಕೂನಿ ತಾಳಯಪ್ಪ ತಕ್ಕದಯಿ, ಮಾವ ಅಂದ ವರ್ಷ ತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್,
ಗಾಡಿ ಸೊಯ್ ಸೊಯ್ ಹೊಂಟಂಗ ರೊಯ್ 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 ರೊಯ್.
ಹೌದು, ಯಾನ್ ಅಡ್ಡಿಲ್ಲ. ಏ ನನ್ ಲಗ್ನದಾಗ ಅಟ್ಟೆ ಹಾರ್ಸಿರು, ಮತ್ತೆ ಎಲ್ಲಿ ಹಾರ್ಸಿತ್ಲ ನೀವೇ ನೋಡಿಲ್ಲ.
ಹೆಂಗತಿ?
ಹೌದು,
ಇದ್ರ ಮುಂದೆ ಹೆಂಗ?
ಹಾ, ಇದ್ರ ಮುಂದೆ ಹೆಂಗವ? ಇದ್ರ ಮುಂದ
ಎಲ್ಲಾರು ಗಲಾಟೆ ಮಾಡಬಾರ್ದು. ಯಾಕಪ್ಪ ಅಂತಂದ್ರ ಇಲ್ಲಿ ಲಗ್ನ ಕಾರ್ಯಕ್ರಮ ಅಲ್ಲ, ನಾವು ಸರಿಯಾಗಿ ಒಂದು ಗಾಯನ ಕೇಳ್ಬೇಕಾಗ್ಯದ. ಇಲ್ಲಿ ಎಷ್ಟು ಉಸ್ತುವಾರಿ ಮಾಡ್ಲಕ್ಕ ಅವ್ರಿಗೇನ್ ನಾವು ಮದುಮಕ್ಕಳು ಮಾಡಿಲ್ಲ, ನಾವು ಅವ್ರಲಿಂದ ಕಲಾ ಕೇಳಬೇಕಾಗ್ಯದ. ಇಷ್ಟ ಯಾಕೆ ಇಟ್ಟು ಇದು ಮಾಡೋದು ಹೊಡಿಯೊಬ್ರಿ, ನಾವು ಸರಿಯಾಗಿ ಅವರು ಮಾಡ್ಲಿ ಗಾಯನ ಎಲ್ಲ ಹಂಗ ಆಟ.
ರಾಯನನ ಸರ್ಕಲಕ ಆಗಲ್ಲ ಗಟ್ಟಿ, ನನ್ನ ಕಡೆ ನೋಡಲಾರದ ಸುಮ್ಮನೆ ಹೊಂಟೆ.
ಏ ರಾಯನನ ಸರ್ಕಲಕ
ಆಗಲ್ಲ ಗಟ್ಟಿ
ನನ್ನ ಕಡೆ ನೋಡಲಾರದ
ಸುಮ್ಮನೆ ಹೊಂಟೆ.
ಏ ಕುರುಬಾರ
ಆ ಕುರುಬಾರ
ಏ ಕುರುಬಾರ ಹುಡುಗರನ ಹಗರ, ಕುರಿಯಾಗ ಬಿಟ್ಟಂಗ ಬೀಜದ ಟಗರ.
ಹುಡುಗರನ್ನ ತಿಳಿದಾಡೋ ಹಗರ, ಕುರಿಯಾಗ ಬೆಟ್ಟಂಗ ಕುರುಬಾರ ಹುಡುಗರನ್ನ ತಿಳಿದಾಡೋ ಹಗರ, ಕುರಿಯಾಗ ಬೆಟ್ಟಂಗ ಬೀಜದ ಟಗರ.
ಕುರುಬಾರ ಹುಡುಗರನ ಹಗರ, ಕುರಿಯಾಗ ಬಿಟ್ಟಂಗ ಬೀಜದ ಟಗರ.
ಹೌದೇವ ಹೌದು, ಟಗರು ಬಿಟ್ಟಂಗೆ ಇನ್ನ.
ಅದಕ್ಕ ಬಿರನ್ನ ಇರ್ಲಿ.
ಇನ್ನೊಂದು ಬಂದ ನೋಡಿ ಹೊಸದು ಮಾಡೋ ನಿಪುಣ, ಅದು ಹಾಡ್ಲಿ.
ಯಾವುದು?
ನಾ ಡೈವರ.
ಏಯ್ ಹಳಿದಾಗ್ಯದತ್ ನೋಡಲ್ಲಿ.
ಹಳೇದಾದ್ರು ರೆಕಾರ್ಡ್ ಇಟ್ಟದ ಒಣದ್ರದ್ದು ಹೋಲೆ.
ಈಗ ಹೊಸದ್ ಯಾವ್ದು ಬಂದೈತಿ ಗೊತ್ತೇನ?
ಯಾವದೇವ?
ಕೇಳು.
ಹಾ ಹೋಲೆ.
ಬಂದೆ ನೀನು ಹಾಡ್ಯಾಕ, ಒಕ್ಕನ ನಾನು ಕೊಡ್ಯಾಕ, ಗೋರ್ಮೆಂಟ್ ಬಾರಿಗೆ ಗೋರ್ಮೆಂಟ್ ಬಾರಿಗೆ.
ನಾನು
ಬಯಾರ ಖರೇದ ಮಾತ.
ಯಾವುದು?
ಚಟಿ ಚಟಿ ಮಳೆ ಜೋರ
ಸಿದ್ಧ ಹೇಳಿ ಆದ ಬೆಂಕಿ ಕ್ಯಾರ, ಶೆಟ್ಟಿಲೆ ನಿಂತು ಹಲ್ಲ ತಿಂದನ
ಕರಕಾರ.
ಏ ಮಲಕಾರಿ ಸಿದ್ಧ ಕೇಳಿ ಆದ ಬೆಂಕಿ ಕ್ಯಾರ, ಶೆಟ್ಟಿಲೆ ನಿಂತು ಹಲ್ಲ ತಿಂದನ ಕರಕಾರ. ಏ ಸುಟ್ಟರು ದಾರ ತರ್ತಾಳಿ ಒಗಿತೇನೆ ಎಲ್ಲ ಶೆಳೆ,
ಸುಟ್ಟ ರುದ್ರ ತರುತ್ತಾರೆ ಒಗಿತೇನೆ ಅಂದ ಸಿಳೆ,
ಸುಟ್ಟರು ದಾರ ತರ್ತಾಳಿ ಒಗಿತೇನೆ ಭೂದೇವಿ ಭೂದೇವಿ ನಡಗಿ ತರತರ, ಬ್ರಹ್ಮ ವಿಷ್ಣು
ಒಗಿತೇನೆ ಅಂದ ಸಿಳೆ. ಆ ಮಹಾದೇವ ಮಾಡಿ ನಮಸ್ಕಾರ.
ಭೂದೇವಿ ನಡಗಿ ತರತರ, ಬ್ರಹ್ಮ ವಿಷ್ಣು ಮಹಾದೇವ ಮಾಡಿ ನಮಸ್ಕಾರ.
ನನ್ನ ನೆನಸಿಯ ಕಳತಿ ಎದೆಯಾಗ ನೀ ಕುಂತೆ, ನನ್ನ ನೆನಸಿಯ ಕಳತಿ ಎದೆಯಾಗ ನೀ ಕುಂತೆ, ವಾದಲೆಲ್ಲ ವಾದಲೆಲ್ಲ ಕಣ್ಣಿಗೆ ಬೀಳ್ತಿ, ಮಾಡಿದ ಪ್ರೀತಿ ಮರೆತಂಗ ಇರ್ತಿ ಗೆಳತಿ, ವಾದಲೆಲ್ಲ ಕಣ್ಣಿಗೆ ಬೀಳ್ತಿ, ಮಾಡಿದ ಪ್ರೀತಿ ಮರೆತಂಗ ಇರ್ತಿ ಗೆಳತಿ.
ಊರ ಹೊರಗ ನಿಂತು ಹೊಡೆದ ಭೂಮಿಯ ಕಶಿಕವ ಆಗಿ ಆಕಾರ.
ಆಕಾರ
ಏ ಊರ ಹೊರಗ ನಿಂತು ಹೊಡೆದ ಭೂಮಿಯ ಕಶಿಕವ ಆಗಿ ಆಕಾರ.
ಆಕಾರ ಕಾರ.
ಆ ರಾವಣ ಸಿದ್ಧ ಕಾಲಿಲ್ದಾರಿ ಹೋದ ಗುಡಿ ಗುಮ್ಮಟ ಹಾರೆ.
ರಾವಣ ಸಿದ್ಧ ಕಾಲಿಲ್ದಾರಿ ವಾದ ಗುಡಿ ಗುಮ್ಮಟಾರೆ.
ರಾವಣ ಸಿದ್ಧ ಕಾಲಿಲ್ದಾರಿ ಹೋದ ಮಧುರಿಗೆ ಹೋಗಿ ಮಾತಾಯ್ತು ಮಧುರ ಸಂಕನಾಳ
ವಾದ ಗುಡಿ ಗುಮ್ಮಟಾರೆ. ಗೋಲಿಂಗ ಸಣ್ಣ ಕೈಗಾರ.
ಮಧುರಿಗೆ ಹೋಗಿ ಮಾತಾಯ್ತು ಮಧುರ ಸಂಕನಾಳ ಹೊರಲಿಂಗ ಸಣ್ಣ ಕೈಗಾರ.
ತಿಳಿಬ್ಯಾಡ ನಗರ ತಿರುಗಿ ಬಂದ ನಾಡ ನಗರ, ತಿಳಿಬ್ಯಾಡ ನಗರ ತಿರುಗಿ ಬಂದ ನಾಡ ನಗರ. ಮುತ್ತಮ್ಮ ಮುತ್ತಮ್ಮ ಬಂದಿನ ಮುಜರ ಇವತ್ತ ತಿರುಗವಾಗಲಿ ಎದುರ ಬರ. ಮುತ್ತಮ್ಮ ಬಂದಿನ ಮುಜರ ಇವತ್ತ ತಿರುಗವಾಗಲಿ ಎದುರ ಬರ.